ನಮ್ಮಣ್ಣ ಅಂದ್ರೆ ಬಡವರ ಕಣ್ಣು ಅಂತಾರೆ. ಆದ್ರೆ ನನ್ ಬಾಳಿಗೆ ಯಾವ ತರ ಕಣ್ಣಾಕ್ತಾರೋ ಒಂದೂ ಗೊತ್ತಿಲ್ಲ. ಅದು ಅಲ್ಲದೆ ಮಾತು ಮಾತಿಗೊಮ್ಮೆ ತಂಗಿ ನನ್ನನ್ನು ಮಾತಾಡಿಸಿಕೊಡ್ತೀಯಾ ಅಂತಾರೆ. ಆದ್ರೆ ಅದು ಯಾವ ಮಾತು ಅಂತ ನನ್ಗೆ ಇದುವರೆಗೂ ಗೊತ್ತಿಲ್ಲ. ಅದು ಅಲ್ಲದೆ ಶಶಿಕಾಂತನ್ ಬಗ್ಗೆ ಹಗಲು ಇರುಳು ಅವ್ರ ಬಗ್ಗೆನೇ ವಿಚಾರ ಮಾಡ್ತಾನೆ ಇರ್ತಾರೆ. ಅವರ ಮನಸ್ಸಿನ ಭಾವನೆ ಏನು ಅಂತ ನನ್ಗೆ ಇದುವರೆಗೂ ಅರ್ಥವಾಗಿಲ್ಲ. ಅದು ಅಲ್ಲದೆ ನನ್ನ ಆಸೆ ಪೂರೈಸ್ಬೇಕಾದ್ರೆ ಬೆಳದಿಂಗಳ ಚಂದ್ರ ಈ ನನ್ನ ಹೃದಯದಲ್ಲಿ ಮೂಡ್ಲೇಬೇಕು.
ಕರೆಕ್ಟ್ ಸುನಿತಾ, ಕರೆಕ್ಟ್. ಲೆಕ್ಕವಿಲ್ಲದಷ್ಟು ನಕ್ಷತ್ರಗಳು ಆಕಾಶ ಎಂಬ ಚಪ್ಪರಿಕೆ ಅಂಟಿದರು ಆ ಬಂಡನದ ಚಂದಿರ ಮೂಡಿ ಬರೆದಿದ್ದರೆ ಆ ನಕ್ಷತ್ರಗಳ ಬೆಳಕು ಕಾಣುವುದೇ ಇಲ್ಲ. ಅವರ ಬಾಳೆಂಬ ಹೊಳಪಿಗೆ ಆ ಚಂದ್ರನ ಬೆಳಕು ಬೇಕೇ ಬೇಕು.
ಅಂದ್ರೆ ತಾವು?
ನನ್ನ ಪರಿಚಯ ನಿನಗೆ ತುಂಬಾ ಗೊತ್ತು, ಆದರೂ ನಾಟಕ ಮಾಡ್ತಿರುವೆ. ಹೋದ ವರ್ಷ ಕಾಲೇಜ್ ಫಂಕ್ಷನ್ ನಲ್ಲಿ ನಿನ್ನ ಡ್ಯಾನ್ಸ್ ತುಂಬಾ ನೋಡಿದ್ದೇನೆ. ಅದು ಅಲ್ಲದೆ ಎರಡು ಸಲ ಮೀಟೂ ಮಾಡಿದ್ದೇನೆ. ಇರಲಿ, ನಿಮ್ಮಣ್ಣ ಧನರಾಜ್ ಅಲ್ಲವೇ?
ಆ ಕ್ಷಮಿಸಿ ಸಸಿ. ಅದು ಅಲ್ಲದೆ ಹಿಂದೆ ನಡೆದಿದ್ದೆಲ್ಲ ಒಂದು ಕನಸೆಂದು ಮರ್ತು ಬಿಡೋಣ. ನಮ್ಮಣ್ಣ ನಿಮ್ಮನ್ನೇ ನೋಡ್ಬೇಕೆಂದು ಹೋಗಿದ್ದಾರಲ್ಲ.
ಏನು? ತಾವಿದ್ದಲ್ಲೇ ನನಗೆ ಬರಲಿಕ್ಕೆ ಹೇಳಿ, ನಾನಿದ್ದಲ್ಲಿ ಅವರ ಹೋಗಿದ್ದಾರೆಂದರೆ ನನ್ನ ಬಂದ ಕೆಲಸ
ಸಕ್ಸಸ್ ಅಂತ ತಿಳಿದುಕೊಳ್ಳಿ.
ಪ್ರಾಮಿಸ್ ಆಗಿ.
ಪ್ರಾಮಿಸ್.
ಸಂತೋಷ ಸುನಿತಾ, ಸಂತೋಷ. ಪುಷ್ಪ ಅಂತಿರುವ ಈ ನಿನ್ನ ಕೈಗಳು ಹಿಡಿದು ನನಗೆ ಯಾವ ಕೆಲಸ ಸಕ್ಸಸ್ ಅಂತ ಹೇಳಿದೆ?
ನಾಳೆನೆ ನೀವು ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಆಗಿ ಬರ್ತಾ ಇದ್ದೀರಾ.
ಅಂದರೆ ನಾನು ನಿನ್ನ ಬಾಳ ಸಾಗರದ ಅಂಬಿಗನಲ್ಲವೇ?
ಶಶಿಕಾಂತ್!
ಹೌದು ಸುನಿತಾ, MA ಪದವೀಧರನಾದ ನಾನು ನಿನಗಾಗಿಯೇ, ನಿನ್ನ ಕೈ ಹಿಡಿಯುವ ಸಲುವಾಗಿಯೇ ಇಷ್ಟೆಲ್ಲ ತಲೆ ಕೆಡಿಸಿಕೊಂಡಿದ್ದೇನೆ. ಪ್ಲೀಸ್, ಇಷ್ಟೆಲ್ಲ ಓದಿದ್ದೇನೆ. Please Sunita, I am a sorry.
ಇಷ್ಟವಿಲ್ಲದ ಬಾಳು ಮುಂದೆ ಕಷ್ಟಕ್ಕೆ ಗುರಿಯಾಯ್ತೆಂದು ಯೋಚನೆ ಮಾಡ್ತಿದ್ದೀಯಾ? ಎಸ್, ನಾನು ಬರುತ್ತೇನೆ.
ನಿಲ್ಲಿ ಶಶಿ, ನೋಡಿ, ಎಲ್ಲರಂತೆ ನಮ್ಮಿಬ್ಬರ ಪ್ರೀತಿಯಲ್ಲ. ಅದು ಅಲ್ಲದೆ ನಾವು ಪ್ರೀತಿ ಮಾಡ್ತಿರೋ ವಿಷಯ ನಿಮ್ಮಣ್ಣನಿಗೇನಾದ್ರೂ ಗೊತ್ತಾದ್ರೆ ನಿಮ್ಮಣ್ಣ ಕಟ್ಟಿರುವ ಬೆಟ್ಟ ಉರುಳಿ ಹೋಗುತ್ತದೆ. ಅದು ಅಲ್ಲದೆ ಈ ವಿಷಯವೇನಾದ್ರೂ ನಿಮ್ಮಣ್ಣನಿಗೆ ಇನ್ನೂ ಹೆಚ್ಚಾಗಿ ಗೊತ್ತಾದ್ರೆ ಅವರ ಪ್ರಾಣ ಸಹ ಹೋಗ್ಬಾರ್ದು. ಯೋಚನೆ ಮಾಡಿ ನನ್ನ ಕೈ ಹಿಡಿದುಕೊಳ್ಳಿ ನೀವು.
ಅಂದರೆ ನನ್ನ ಬಗ್ಗೆ ಸಂಶಯ ಮಾಡ್ತೀಯಾ?
ಸಂಶಯ ಎಲ್ಲ, ಅನುಮಾನವಿದು.
ಅನುಮಾನವೇಕೆ ನನ್ನ ಅಂಬರದ ರಾಣಿ? ಅನುಮಾನವೇಕೆ ನನ್ನ ಅಂಬರದ ರಾಣಿ? ಸೂರ್ಯಚಂದ್ರರ ಸಾಕ್ಷಿಯಾಗಿ, ದೇವರಂತಿರುವ ನನ್ನನ್ನು ಸಾಕ್ಷಿಯಾಗಿ ಪ್ರತಿ ಹೆಜ್ಜೆಗೂ ನಿನ್ನ ಮಾತು ಪಾಲನೆ ಮಾಡುತ್ತೇನೆ.
ಸತ್ಯವಾಗಿಯೂ ಪ್ರತಿ ಹೆಜ್ಜೆಗೂ ನನ್ನ ಮಾತನ್ನು ನಡೆಸಿಕೊಡ್ತೀರಾ ನೀವು?
ಹೌದು ಸುನೀತಾ, ಪ್ರತಿ ಹೆಜ್ಜೆಗೂ ನಿನ್ನ ಮಾತು ಪಾಲನೆ ಮಾಡುತ್ತೇನೆ.
ಆಯ್ತು ಬನ್ನಿ, ಇದೇ ಸಮಯದಲ್ಲಿ ಇಬ್ಬರು ಸೇರಿ ಹಾಡಿ ಆನಂದಿಸೋಣ.
ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರೆ ಮರೆಯದ ಹಾಡುವಿದು. ಪ್ರೇಮ ಬರಹ ಪ್ರೇಮ ನಿನನೂತನವೇ ಪ್ರೇಮ, ಪ್ರತಿ ಜನುಮದಲ್ಲೂ ಪ್ರತಿ ನಿಮಿಷದಲ್ಲೂ ನಗೆದಿರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ.
ಯಾರೋ ನೀನ್ಯಾರೋ, ಯಾರೋ ನಾನ್ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತದ ಕಾರಣವೋ? ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯವೇ ಪ್ರೇಮ. ಈ ಭೂಮಿಯಲ್ಲಿ ಈ ಬಾಳಿನಲ್ಲಿ ನೆನಪಿರುವುದೇ ಪ್ರೇಮ, ಹೆಸರುಳಿಯುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ನಾನೇ ನೀನಾದೆ, ನೀನೇ ನಾನಾದೆ, ಬೇರಾವು ಸುಳ್ಳುಗಳ ಪ್ರೇಮದ ಬಾಣ ಓಡಿಸಿದೆ. ಪ್ರೀತಿ ಮಾಡುವವರು ಯಾವುದೇ ನಶೆಯ ಬಲೆಗೆ ಸಿಗದು. ಪ್ರೇಮ ಬಲು ನಶೆಯವೇ ಪ್ರೇಮ. ಪ್ರತಿ ಘಳಿಗೆಯು ಕನಕನಗಳನ್ನು ಬಲು ಕೊಡುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ. ಬರೆ ಬರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರೆ ಮುಗಿಯದ ಹಾಡಿವಿದು.
ಶಬ್ಬಾಷ್ ಶಶಿಕಾಂತ್, ಶಬ್ಬಾಷ್. ರೋಗಿ ಬಯಸುವುದೇ, ಡಾಕ್ಟರ್ ಹೇಳಿದ್ದು ಅದೇ. ಈ ನಿಮ್ಮ ಪ್ರೀತಿಯ ಚಿತ್ತಾರವನ್ನು ಕೆತ್ತಿಸಬೇಕೆಂದು ಅನೇಕ ಕಡೆಯಿಂದ ತಿರುಗಾಡಿ ದಣಿದು ಬಂದೆ ನಾನು. ಈ ದಣಿದ ಮನ ತಿಳಿಸಲು ನೀನೇ ಬಂದಲ್ಲ ಮಿಸ್ಟರ್ ಶಶಿಕಾಂತ್, welcome.
ಶ್ರೀಮಂತರೇ,
ನೋ, ಓನ್ಲಿ ದಂಡರಾಜ್ ಅಂದರೆ ಸಾಕು. ನಾನು ಮಾಡಬೇಕಾದ ಕೆಲಸ ನೀನೇ ಮಾಡಿ ನನ್ನ ನೆಂಟಸ್ತಿಗೆ ಬೆಳೆಸ್ತಾ ಇದ್ದಿಲ್ಲ, ಇದಕ್ಕೆ ನಿಮ್ಮ ಅಣ್ಣ.
ಪ್ರೇಮಿಗಳ ಮನ ಒಂದಾಗಲು ಯಾವ ಅಣ್ಣ ತಮ್ಮರ ಅಪ್ಪಣೆ ಬೇಕಾಗಿಲ್ಲ. ಪ್ರೀತಿ ಪ್ರೇಮ ಎನ್ನುವುದು ಅದು ನನ್ನ ಸ್ವಂತ ಆಸ್ತಿ.
ಶಬ್ಬಾಷ್ ಶಶಿಕಾಂತ್, ಶಬ್ಬಾಷ್. ನನ್ನ ತಂಗಿಯ ಕೈಯನ್ನು ಹಿಡಿಯುವ ಬಹಳ ಜನ ನೀನಾದ್ರೆ ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ನೀನೇ. ತೆಗೆದುಕೋ ಅಪಾರ್ಟ್ಮೆಂಟ್ ಆರ್ಡರ್.
ತುಂಬಾ ಉಪಕಾರ ಆಯಿತು ಶ್ರೀಮಂತರೇ.
ಅಷ್ಟೇ ಸಸಿ, ನನ್ನ ಹೇಳಿಕೆ ನಡೆದಿದ್ದಾದರೆ ನನ್ನ ಫ್ಯಾಕ್ಟರಿಯ ಓನರ್ ನೀನೇ ಆಗ್ತೀಯಾ?
ಅಯ್ಯೋ, ಅಷ್ಟೇ ದೊಡ್ಡ ಮೇತಕ್ಕೆ ಶ್ರೀಮಂತರೇ, ಅಷ್ಟೇ ದೊಡ್ಡ ಮಾತೇಕೆ?
ಹೌದು ಶಶಿಕಾಂತಪ್ಪ, ಹೌದು. ನಮ್ಮ ಜನರ ನಿಮ್ಮ ಅಣ್ಣನ ಹತ್ತಿರ ನಿಮ್ಮ ಮದುವೆ ಬಗ್ಗೆ ಮಾತಾಡಲಿಕ್ಕೆ ಹೋದಾಗ ಆ ನಿಮ್ಮ ಅಣ್ಣ ನಮ್ಮ ಜನರ ಕತ್ತಿಗೆ ಕೈ ಹಾಕಿ ಹೊರ ನುಗ್ಗಿ ಜನರ ಎದುರಿಗೆ ಅಪಮಾನ ಮಾಡಿದ್ದಾನಪ್ಪ, ಅಪಮಾನ ಮಾಡಿದ್ದಾನೆ.
ಏನು, ನಮ್ಮಣ್ಣ ನನ್ನ ಬಾಳಿಗೆ ಈ ರೀತಿ ಅಡೈಸಿದನೆ?
ಹೌದು ತಮ್ಮ, ಹೌದು, ಸತ್ಯವಾಗ್ಲೂ ಹೌದು.
ಆಯ್ತು ಬಿಡಿ, ನೀವೇ ನಮ್ಮನ್ನಾಗಿರುವಾಗ ಆ ಕೆಲಸವನ್ನು ನಾನು ಮಾಡ್ತೇನೆ, ನೀವೇಕೆ?
ಅವ್ರು ಜನರ ಇದಕ್ಕೆ ಈಗಲೂ ಅವ್ರ ಅಣ್ಣ ಒಪ್ಪಿಗೆ ಕೊಡದಿದ್ದಾರೆ.
ಮುಂದಿನ ಕಾರ್ಯವನ್ನು ನಾನು ನೋಡಿಕೊಳ್ಳುತ್ತೇನೆ.
ಅದು ಎಲ್ಲ ಇರ್ಲಿ, ನೀನೇ ನಮ್ಮವನಿಗಾಗಿರುವಾಗ ಆ ಮಾತಿಗೆ ಸಸಿ, ಇವತ್ತು ನಮ್ಮ ತಂಗಿಯ ಹುಟ್ಟುಹಬ್ಬ ಇದೆ. ಎಲ್ಲ ಫ್ರೆಂಡ್ಸ್ ಪಾರ್ಟಿ ಬರ್ತಾ ಇದ್ದಾರೆ. ಅದಕ್ಕಾಗಿ ನಿನ್ನ ಎಲ್ಲಾನು ಪರಿಚಯ ಮಾಡಿಸಿ ಕೊಡ್ತೇನೆ, ಒಳಗ ನಡೆ.
ಬಂಡಿ ಸಾಹೇಬ್ರ ಹೋಗ್ರಿ ಒಳಗೆ.
<laughs> ಸಮರಾಜ್, ಇಂದಿನದಲ್ಲೇ ನಿನ್ನ ತಮ್ಮನನ್ನು ಚಿರಗೊಂಡುಕೊಂಡೇ ನನ್ನ ಕೈಯಿಂದ. ನಿನ್ನ ತಮ್ಮನ ಹಗಲ ಕನಸ ಕಾಣುತ್ತಿರುವ ಆ ನಿನ್ನ ಕನಸಿಗೆ ಬೆಂಕಿ ಹಚ್ಚಲು ನನ್ನ ತಂಗಿ ಬರ್ತಾ ಇದ್ದಾಳೆ ನಿನ್ನ ಮನೆಗೆ ಸೊಸೆಯಾಗಿ. ಧರ್ಮ ಕರ್ಮದ ಹಂಚಿನಲ್ಲಿ ನನ್ನ ಅಕ್ಕನ ಸವಿ ನೆನಪಾಗಿ ಸೆರೆ ಹಿಡಿದನೋ ನಿನ್ನ ತಮ್ಮನೆಂಬ ಬೇಟೆಯನು. ಅದೇ ಬೇಟೆಯಿಂದಲೇ ನಿಮ್ಮೆಲ್ಲರನ್ನು ಅಗಲಿಸಿ ನಿಮ್ಮ ಕಣ್ಣೀರನ್ನು ನನ್ನ ಪಾದ ಮೇಲೆ ಹಾಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ತನಿಖೆ ಒಡೆಯ ದಂಡರಾಜನೇ ಅಲ್ಲ.
<laughs>